ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ನಾನು ನಿಮ್ಮ ಗಿರೀಶ್ ರಾಜಪ್ಪ ಮಾತಾಡ್ತಿದ್ದೀನಿ. Welcome to ನಿಮ್ಮ ಪ್ರೀತಿಯ Civic Mentor YouTube channel. ಇವತ್ತು ನಾವು ಮಾತಾಡೋದು ಕಟ್ಟಡ ಕಾರ್ಮಿಕರಿಗೆ ಒಂದು ದೊಡ್ಡ ರಕ್ಷಣೆ ಅಂತಾನೆ ಹೇಳ್ಬೋದು, ಅಪಘಾತ ಸಹಾಯ ಯೋಜನೆಯ ಬಗ್ಗೆ. ಕೆಲಸದ ವೇಳೆ ಅಪಘಾತ ಆದ್ರೆ 5 ಲಕ್ಷ ರೂಪಾಯಿವರೆಗೂ ಸಹಾಯ ಸಿಗುತ್ತೆ. ಇದು ಯಾರಿಗೆ, ಹೇಗೆ ಪಡೆಯೋದು, ಎಲ್ಲವನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಇಷ್ಟವಾದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಬೆಲ್ ಐಕಾನ್ ಬಟನ್ ಒತ್ತೋದನ್ನ ಮರಿಬೇಡಿ. ಅಪಘಾತ ಸಹಾಯ ಯೋಜನೆ ಅಂದರೆ ಏನು? ಇದು ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯ ಒಂದು ಯೋಜನೆ. ಕಟ್ಟಡ ಕೆಲಸಗಾರರಿಗೆ ಕೆಲಸದ ಸಮಯದಲ್ಲಿ ಅಥವಾ ಬೇರೆ ಸಂದರ್ಭದಲ್ಲಿ ಅಪಘಾತ ಆದರೆ ಆರ್ಥಿಕ ಸಹಾಯ ಕೊಡುತ್ತೆ. ಒಂದು ವೇಳೆ ಮರಣ ಸಂಭವಿಸಿದರೆ ರೂಪಾಯಿ 5 ಲಕ್ಷ ರೂಪಾಯಿವರೆಗೂ ಸಹಾಯ ಮಾಡುತ್ತೆ. ಮತ್ತೆ ಪೂರ್ಣ ಅಂಗವೈಕಲ್ಯ ಆದರೆ 2 ಲಕ್ಷ ರೂಪಾಯಿವರೆಗೂ ಮತ್ತು ಭಾಗಶಃ ಅಂಗವೈಕಲ್ಯ ಆದರೆ 1 ಲಕ್ಷ ರೂಪಾಯಿವರೆಗೂ ಧನ ಸಹಾಯ ಸಿಗುತ್ತೆ. ಹೇಗೆ ಸಿಗುತ್ತೆ? ಇದರಲ್ಲಿ 50% ಫಿಕ್ಸೆಡ್ ಡೆಪಾಸಿಟ್ ಮುಖಾಂತರನು ಮತ್ತೆ ಇನ್ನ ಉಳಿದ 50% ಚೆಕ್ ನ ಮುಖಾಂತರನೋ ಅಥವಾ DDM ಮುಖಾಂತರನೋ ಇವರಿಗೆ ಸಿಗುತ್ತೆ. ಒಮ್ಮೆ ಯೋಚಿಸಿ, ಈ ಯೋಜನೆ ಕಾರ್ಮಿಕರ ಕುಟುಂಬಕ್ಕೆ ಎಷ್ಟು ದೊಡ್ಡ ಆಸರೆ ಆಗ್ಬೋದು ಅಂತ. ಯಾರಿಗೆ ಈ ಸಹಾಯ ಸಿಗುತ್ತೆ? ಮೊದಲಿಗೆ ನೀವು ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ನೋಂದಾಯಿತ ಕಾರ್ಮಿಕರಾಗಿರ್ಬೇಕು. 18 ವರ್ಷಕ್ಕಿಂತ ಮೇಲ್ಪಟ್ಟವರು ಮತ್ತು ವರ್ಷಕ್ಕೆ ಕನಿಷ್ಠ 19 ದಿನ ಕಟ್ಟಡ ಕೆಲಸ ಮಾಡಿರ್ಬೇಕು. ಯೋಜನೆ ಅರ್ಜಿ ಹಾಕೋಕೆ ಅಪಘಾತದ ಕೆಲಸದ ವೇಳೆ ಅಥವಾ ಹೊರಗಡೆ ಆಗಿರ್ಬೇಕು. ಮತ್ತೆ ಇದರ ಲಾಭಗಳೇನು ಅಂತಂದ್ರೆ, ಮರಣಕ್ಕೆ 5 ಲಕ್ಷ ರೂಪಾಯಿ ಸಹಾಯ ನಾಮಿನಿಗೆ ಸಿಗುತ್ತೆ. ಅಂಗವೈಕಲ್ಯತೆ 1ರಿಂದ 2 ಲಕ್ಷದವರೆಗೆ ಪರಿಹಾರ ಸಿಗುತ್ತೆ. ಇದರ ಜೊತೆಗೆ ಉದ್ಯೋಗದಾತರಿಂದಲೂ ಪರಿಹಾರ ಸಿಗುತ್ತೆ. ಇದು ಕಾರ್ಮಿಕರಿಗೆ ಒಂದು ಭದ್ರತೆಯ ಗುರಾಣಿ ಸಿಗುತ್ತೆ. ಅರ್ಜಿ ಹೇಗೆ ಹಾಕೋದು? ಇದು ಕೂಡ ಆನ್ಲೈನ್ ಪ್ರಕ್ರಿಯೆ. KBOCWWB ವೆಬ್ಸೈಟ್ಗೆ ಭೇಟಿ ಕೊಡಿ, ರಿಜಿಸ್ಟರ್ ಆಯ್ಕೆ ಮಾಡಿ, ನಿಮ್ಮ ಆಧಾರ್ ಲಿಂಕ್ ಆಗಿರುವಂತ ಮೊಬೈಲ್ ನಂಬರ್ನ ಬಳಸಿ ನೋಂದಣಿ ಮಾಡಿ, OTP ಬಳಸಿ ಲಾಗಿನ್ ಆಗಿ ವಿವರಗಳನ್ನ ಭರ್ತಿ ಮಾಡಿ, ದಾಖಲೆಗಳನ್ನ ಅಪ್ಲೋಡ್ ಮಾಡಿ. ಯೋಜನೆಗೆ ಅರ್ಜಿ ಹಾಕೋಕೆ ಸ್ಕೀಮ್ ಅಂತ ಆಯ್ಕೆ ಮಾಡಿ, ಅಪಘಾತದ ದಾಖಲೆಗಳು, FIR, ಮರಣ ಪ್ರಮಾಣ ಪತ್ರ ಅಥವಾ ವೈದ್ಯಕೀಯ ಸರ್ಟಿಫಿಕೇಟ್, ಇಷ್ಟು ದಾಖಲೆಗಳನ್ನ ಸಬ್ಮಿಟ್ ಮಾಡಿ. ಮರಿಬೇಡಿ, ಪ್ರತಿ 3 ವರ್ಷಕ್ಕೊಮ್ಮೆ ನಿಮ್ಮ ಕಾರ್ಮಿಕರ ID card ಅನ್ನ ನೀವು ರಿನ್ಯೂವಲ್ ಮಾಡಿಸ್ಕೋಬೇಕು. ಕಮೆಂಟ್ ನಲ್ಲಿ ನಿಮ್ಮ ಪ್ರಶ್ನೆಗಳೇನೇ ಇದ್ರು ಹೇಳಿ, ನಾನು ಸಹಾಯ ಮಾಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ ಅಂತ ಹೇಳ್ತಾ, ನಿಮ್ಮ Civic Mentor ಜೊತೆ ಇರಿ. ಈ ಯೋಜನೆಗಳ ಬಗ್ಗೆ ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಉಪಯುಕ್ತ ಯೋಜನೆಯನ್ನ ತಿಳಿಸ್ತೀನಿ. ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.